ಕಟ್ ಮಾಡಿ ಮಾ. ನಿಮಿಷ.
ಇಲ್ಲ ಇಲ್ಲ, ಇರಪ್ಪ, ಹಂಗೆ ಕಟ್ ಮಾಡಿ.
ಕೊಡ್ತೀನಿ.
ಹೋಗಿ ದೇವ್ರ ಹತ್ರ ಇಡ್ಬೇಕಂತೆ.
ದೇವ್ರಿಗೆ ಇಡ್ತೀನಿ. ಆಯ್ತು ಆಯ್ತು, ಒಂದು ನಿಮಿಷ.
ತೋರಿಸ್ಬೇಡ.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಎರಡು ಚಿಕ್ಕಬಳ್ಳಾಪುರ ಬಿಡಿ.
ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಸಮಾಜ ಬದಲಾಗತ್ತೆ, ಬದಲಾವಣೆ ಮಾಡೋರು ಬೇಕು ಅಷ್ಟೇ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿಂದ ಬಳಲ್ತಾನೆ ಇರ್ತಾರೆ ಪ್ರತಿದಿನ ಮನುಷ್ಯರು. ಸೊ ಆ ತೊಂದರೆಗಳು ಎಷ್ಟು ಜನ ತೊಂದರೆ ಪಡ್ತಿರ್ತಾರೋ ಅದರಲ್ಲಿ ಕೆಲವರಿಗೆ ಸಹಾಯ ಸಿಗುತ್ತೆ. ನಿಜವಾಗ್ಲೂ ಬಹಳ ಸಂತೋಷ ಆಗೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬಹಳ ಖುಷಿನೂ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಈ ವಿಡಿಯೋನ ಪ್ರತಿಯೊಬ್ರು ನೋಡಿದವ್ರಿಗೆ ಮಾತ್ರನೇ ಅರ್ಥ ಆಗುತ್ತೆ. ಕೇವಲ 18 ವರ್ಷದ ಹುಡುಗ ಇವತ್ತು ಮಾಡಿರೋ ಕೆಲ್ಸಕ್ಕೆ ನೀವೆಲ್ಲರೂ ಶಬಾಷ್ ಅಂತ ಹೇಳ್ಬೇಕು, ಜೊತೆಗೆ ಆತನಿಗೆ ಬೆನ್ತಟ್ಟಬೇಕು. ನಿಜವಾಗ್ಲೂ ಅವರ ತಂದೆ ತಾಯಿ ಅವನನ್ನ ಎತ್ತಿದ್ದಕ್ಕೆ ಇವತ್ತು ಸಾರ್ಥಕ ಅಂತ ನಾನು ಹೇಳ್ಬೋದು. ಇಷ್ಟೊಂದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ವಿಡಿಯೋನ ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ಮಾತ್ರನೇ ನಿಮ್ಗೆ ಅರ್ಥ ಆಗೋದು. ಆತ ಮಾಡಿರೋ ಕೆಲ್ಸಕ್ಕೆ ಆ ಭಗವಂತ ಕೂಡ ಇಳಿದು ಬಂದು ಆತನ ಬೆನ್ ತಟ್ಟುವಂತ ಕೆಲಸ ಇವತ್ತಾಗಿದೆ. ಸೊ ಯಾಕೆ ಈ ಮಾತು ಹೇಳ್ತೀನಿ, ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ನೋಡಿ, ಜೊತೆಗೆ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಬಹಳ ಸಂತೋಷ ಆಯ್ತು. ಆ ಯುವಕನ್ನ ತೋರಿಸ್ತೀನಿ, ಜೊತೆಗೆ ಅಂತ ಕೆಲಸ ಏನ್ ಮಾಡಿದಾನೆ ಅಂತ ನೀವೇ ನೋಡಿ. ನೋಡಿ, ನಮ್ಮ ಸಮಾಜ ನಿಜವಾಗ್ಲೂ ಬದಲಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಎಷ್ಟೇ ಕಷ್ಟ ಇದ್ರೂ ಅಷ್ಟು ಕಷ್ಟಕರವಾದಂತ ಕೆಲಸವನ್ನ ಈ ಯುವಕ ಮಾಡಿದಾನೆ. ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಈ ಒಂದು ಕೆಲಸ ನೋಡಿ. ಎಷ್ಟೋ ಜನ ನೋಡಿ ಕೂಡ ನೋಡದೆ ಹೋಗುವಂತ ಜನಗಳ ಮಧ್ಯದಲ್ಲಿ. ನಮಸ್ತೆ,
ನಮಸ್ತೆ,
ಏನ್ ಹೆಸರು ನಿಮ್ದು?
ಪವನ್ ಕುಮಾರ್ ಅಂತ ಹೇಳಿ.
ಪವನ್ ಕುಮಾರ್ ಅಂತ ಹೆಸರುಘಟ್ಟದ ಹುಡುಗ ಇವನು. ನನಗೆ ಆತ್ಮೀಯ, ತುಂಬಾ ಪರಿಚಯ. ಜೊತೆಗೆ ಈತ ಮಾಡಿರೋ ಕೆಲಸ ತುಂಬಾನೇ ಖುಷಿ ಆಗುತ್ತೆ ಇವತ್ತು. ಸರ್, ತಮ್ಮ ಹೆಸರು?
ಸರಿ,
ಇರ್ಫಾಲ್ ಅಂತನಾ? ಸೊ ಎಲ್ಲಿಂದ ಬರ್ತಾ ಇದ್ದೀರಾ?
ಹೆಸರುಘಟ್ಟ.
ಹೆಸರುಘಟ್ಟ. ಸೊ ಈ ಹುಡುಗ ಇಷ್ಟೊಂದೆಲ್ಲ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಕಾರಣ ಏನ್ ಗೊತ್ತಾ? ಇವತ್ತು ನಮ್ಮ ಅಕ್ಕಪಕ್ಕ ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ನೋಡಿ ಕೂಡ ನೋಡ್ದಂಗ್ ನಾವು ಹೊರಟೋಗ್ಬಿಡ್ತೀವಿ. ಅಕಸ್ಮಾತ್ ಆಗಿ ಅವ್ನಿಗೆ ಯಾಕಪ್ಪ ಅವ್ನ ಹಣೆ ಬರ ಸರಿ ಇಲ್ಲ, ಅವ್ನು ಕೇಳ್ಕೊಂಡ್ ಬಂದಿರೋದು ಅಷ್ಟು, ಅವನಿಗೆ ದೇವರೇ ಆ ಶಿಕ್ಷೆ ಕೊಟ್ಬಿಟ್ಟವ್ರೆ, ನಾವೇನ್ ಮಾಡಕ್ಕಾಗುತ್ತೆ ಅನ್ನೋ ಯೋಚನೆ ಮಾಡೋ ಜನಗಳ ಮಧ್ಯದಲ್ಲಿ ಈ ಯುವಕ ಇವತ್ತು ಯೋಚನೆ ಮಾಡಿರೋ ರೀತಿ ಇದೆಯಲ್ಲ, ಅದು ಬಹಳ ಅದ್ಭುತ. ನೋಡಿ, ನೆಟ್ಟಿಗಿರೋರ್ನೇ ಇಲ್ಲಿ ಕರ್ಕೊಂಬನ್ನಿ ಅಂದ್ರೆ ಯಾರೂ ಕರ್ಕೊಂಬರಲ್ಲ ಅಲ್ವಾ ಅಣ್ಣ?
ಹೌದು.
ನಿಜವಾಗ್ಲೂ ಕಷ್ಟ ಈ ಕೆಲಸ. ಯಾಕಂದ್ರೆ ನಾವು ಪ್ರತಿದಿನ ಹೋಗಿ ರಿಸ್ಕ್ಯೂ ಮಾಡೋದ್ರಿಂದ ಅದ್ರ ಕಷ್ಟ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಪವನ್ ಅವ್ರೆ, ಎಲ್ಲಿ ಸಿಕ್ಕಿದ್ರು ಇವರು?
ನಮ್ಮ ಹೋಟ್ಲು ಮುಂದೆ ಹೆಸರುಘಟ್ಟ ದಾಸನಹಳ್ಳಿ ಕ್ರಾಸಲ್ಲಿ ಹೋಟ್ಲು ಮುಂದೆ ಇದ್ರು.
ಹಾ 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 ಏನ್ ಮಾಡ್ತಾ ಇದ್ರು?
ಅಂದ್ರೆ ಮರದಿಂದ ಮರಕ್ಕೆ ಶಿಫ್ಟ್ ಆಗ್ತಾ ಇದ್ರು. ಅಂದ್ರೆ ಮರದ ಬುಡದಿಂದ ಗಂಟು ಮುಟ್ಟೆ ಎತ್ಕೊಂಡು ಒಂದ್ ಮರದಿಂದ ಒಂದ್ ಮರಕ್ಕೆ ಹೋಗ್ತಾ ಇದ್ರು.
ಹಾ ಓಕೆ.
ಅಂದ್ರೆ ಫಸ್ಟ್ ಒಂದ್ 2 ದಿನ ಬಸವಣ್ಣ ದೇವಸ್ಥಾನ ಹತ್ರ ಇದ್ರು.
ಹಾ
ಅವಾಗ ಅಲ್ಲಿ ಊಟ ತಿಂಡಿ ಏನಾದ್ರು ನೋಡ್ಕೊಂತಾ ಇದೆ, ಕೊಡ್ತಾ ಇದೆ.
ಹಾ ಹಾ ಹಾ
ಅವಾಗ ನೋಡಿ ನಾನು ಎಷ್ಟು ಅಂತ ಹೇಳೋದು ಅಂದ್ಬಿಟ್ಟು ಹಿಂಗ್ ಇನ್ಫಾರ್ಮ್ ಮಾಡಕ್ ಹೇಳಿದ್ರು.
ಅಲ್ಲ, ಇವಾಗ ಈ ಕೆಲಸ ಮಾಡಕ್ ನಿಮ್ಗೆ ಕಷ್ಟ ಆಗ್ಲಿಲ್ವಾ?
ಆಯ್ತು,
ಏನೇನ್ ಕಷ್ಟ ಅನುಭವಿಸಿದ್ರಿ?
ಮಳೇಲಿ ನೆಂದೆ, ಹಿಂದೆಗಡೆ ಇದ್ದೆ, ನೋಡ್ಕೊಂಡಿದ್ದೆ, ಬರ್ಲಿಲ್ಲ.
ಹಾ ನೀವು ಕರೆದ ತಕ್ಷಣ ಬಂದ್ರ ಅವರು? ಹಾ
ಅಂದ್ರೆ ಹೊಡಿಯಕ್ಕೆ ಬಂದ್ರು, ಅವೆಲ್ಲ ಸಹಿಸ್ಕೊಂಡೆ.
ಹಾ ಹಾ ಹಾ
ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದೆ, ಲೆಟ್ರು ಮಾಡಿಸ್ಕೊಂಡು ಎಲ್ಲ ವೆಯ್ಟ್ ಮಾಡಿ ಎಲ್ಲ ಮಾಡಿ.
ಹಾ ಯಾಕೆ ಈ ಕೆಲಸ ಮಾಡ್ಬೇಕು ಅನ್ನಿಸ್ತು?
ನಮ್ಮಲ್ಲಿ ಅಣ್ಣ ನಮ್ ಜೊತೆ ಇರೋರೇ ಅಂದ್ರೆ ಹೆಣ್ಮಕ್ಳು, ಒಬ್ರು ಹೆಣ್ಮಕ್ಳನ್ನ ಹಾಳಾಗಕ್ ಬಿಡಬಾರ್ದು.
ಹಾ Okay, super.
ನಮ್ ಜೊತೆ ನಮ್ ಮುಂದೆನೆ ಹೆಣ್ಮಕ್ಳು ಹಾಳಾಗ್ತಾ ಇದಾರೆ ಅಂದ್ರೆ ಇನ್ನ ಸಮಾಜ ಕೆಟ್ಟದಾಗ ನೋಡುತ್ತೆ.
ಓಕೆ,
ಅದಕ್ಕೋಸ್ಕರ ನಾವು ಏನನ್ನ ಒಂದ್ ರಕ್ಷಣೆ ಮಾಡ್ಬೇಕು ಅಂದ್ಬಿಟ್ಟು ಅದಕ್ಕೆ ರಕ್ಷಣೆಗೋಸ್ಕರ ಕರ್ಕೊಂಡ್ ಬಂದಿದ್ವಿ.
ಕರ್ಕೊಂಬಂದ್ ಕಷ್ಟ ಅಂತೂ ಆಯ್ತು ನಿಮ್ಗೆ, ತುಂಬಾ ಕಷ್ಟ ಪಟ್ಟಿದ್ದೀರಾ ಇವತ್ತು.
ಹೆವಿ ಕಷ್ಟ ಆಯ್ತು.
ಆ ಕಷ್ಟಕ್ಕೆ ಪ್ರತಿಫಲ ನಿಮ್ಗೆ ಭಗವಂತ ಕೊಡ್ತಾರೆ.
ಹೌದು,
ಸೊ ಸ್ನೇಹಿತರೆ ನೋಡ್ಬೋದು, ಮುಂದೆ ಪವನ್ ಅವ್ರ ಬಗ್ಗೆ ಮಾತಾಡ್ತೀನಿ ಸರ್, ನೀವು ಅಂತೂ ಮಾತಾಡಿಸ್ತೀನಿ. ಅಮ್ಮ, ಏನ್ ಹೆಸರು ನಿಮ್ದು?
ಅಲ್ಲಿ ಊಟ.
ಹಾ, ಅಲ್ಲಿ ಊಟ ಆಯ್ತಾ? ನಿಮ್ ಹೆಸರೇನು?
ಅಲ್ಲಿ ದೂರ.
ಬಹು ದೂರನಾ? ಯಾವ ಊರು?
ಅಲ್ಲಿ.
ಬನ್ನಿ ಇಲ್ಲಿ ನೋಡೋಣ, ನಿಮ್ ಜೊತೆ ಒಂದ್ ಫೋಟೋ ತಕೋಬೇಕು ನಾನು.
ಅಲ್ಲಿ.
ಒಂದ್ ಫೋಟೋ ತಕೋಬೇಕು ನಾನು. ಫೋಟೋ ನಮ್ದು ನಿಮ್ದು ಒಂದೇ ಒಂದು ಸಣ್ಣ ಫೋಟೋ. ಬಾ ಬನ್ನಿಮ್ಮ, ಒಂದ್ ಫೋಟೋ ಹಿಂಗ್ ತಕೊಂಬಿಡೋಣ ಇಬ್ರು.
ಊಟ.
ಹಾ, ಹಿಂಗೆ ಫ್ರೆಂಡ್ಸ್ ಆಗೋಣ ನಾವಿಬ್ರು. ಹಾ ಬನ್ನಿ.
ಫ್ರೆಂಡ್ಸ್.
ಹಾ, ನಾವಿಬ್ರು ಫ್ರೆಂಡ್ಸು.
ಅಲ್ಲಿ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳೋಣ ಇಬ್ರು.
ಹ್ಮ್.
ಇಲ್ಲಿ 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 ಬೇಡ, ಇಲ್ಲಿ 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 ಜಾಗ ಸಾಲಲ್ಲ ನಂಗೆ.
ಅಲ್ಲಿ ಕೂತ್. ಅಲ್ಲಿ ಸ್ಥಳ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಒಂದ್ ನಿಮಿಷ ಬನ್ನಿ.
ಯೋಗಿ, ಪ್ಲೇಟ್ಸ್ ಊಟ ತೋರಿಸು.
ಹಾ ಏನಪ್ಪ,
ಊಟ ಊಟ.
ಬನ್ನಿ, ನಾವಿಬ್ರು ಊಟ ಮಾಡೋಣ.
ಹ್ಞೂ, ಬಾಮ್ಮ.
ಇಲ್ಲಿ ನೋಡಿ ಊಟ. ಬಾ, ಇಲ್ಲಿ ಬನ್ನಿ, ಬನ್ನಿ, ಇಬ್ರು ಮಾಡೋಣ, ಇಬ್ರು ಮಾಡೋಣ ಬನ್ನಿ. ಇಲ್ಲಿ ಒಂದ್ ನಿಮಿಷ ಬನ್ನಿ, ಒಂಚೂರು ಬರ್ಬೇಕಿಲ್ಲಿ ಬನ್ನಿ. ಏಯ್ ಒಳ್ಳೆಯವರಪ್ಪ ಬರ್ತಾರೆ, ಜಾಗ ಬಿಡಿ.
ಬಾಮ್ಮ.
ಅಯ್ಯಪ್ಪ, ದಂಡ, ಯಮದಂಡ ಇದು.
ಈ ದಂಡೆ ತಂಡೆ ಹಾಕಿಸ್ಕೊಂಡಿದ್ದು
ಇದು ರಾತ್ರಿ ರಕ್ಷಣೆಗೆ ಇಟ್ಕೊಂಡಿರೋದವ್ರು. ಇಕ್ಕಂದ್ರೆ ಬುಲ್ಡೆ ಓಪನ್ ಆಗ್ಬಿಡ್ತದೆ. ಬನ್ನಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ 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 ಅಮ್ಮ, ಇಲ್ಲಿ ಬನ್ನಿ, ಇಲ್ಲಿ
ಅಬ್ಸರ್ವ್ ಮಾಡ್ತಾವ್ರೆಲ್ಲ.
ಬನ್ನಿ,
ಬನ್ನಿ, ಕೊಡ್ತೀನಿ ಕೊಡ್ತೀನಿ ಬನ್ನಿ, ಒಂದ್ ನಿಮಿಷ ಬನ್ನಿ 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 ಬನ್ನಿ,
ಬಾ.
ಅಲ್ಲಿ ಇಲ್ಲಿ ಕೂತ್ಕೋ.
ನಾನು ಕೂತ್ಕೋತೀನಿ ಬನ್ನಿ ಇಲ್ಲಿ ಒಂದ್ ನಿಮಿಷ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ ಬನ್ನಿ ಇಲ್ಲಿ. ಅಲ್ಲಿ ನೋಡಿ, ದೇವ್ರು ತೋರಿಸ್ತೀನಿ, ದೇವ್ರು ದೇವ್ರು ದೇವ್ರು.
ಬನ್ನಿ ಬನ್ನಿ,
ಅಯ್ಯೋ ಯಪ್ಪ, ಬನ್ನಿ ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಅಲ್ಲಿ.
ಊಟ ಮಾಡ್ಕೊಂಬರನ್ ಬನ್ನಿ.
ನಿಮ್ಮ
ಅಲ್ಲಿ.
ಕೂಗು, ನೀವು ಕೂಗಿ ಒಂದ್ಸಲ.
ಬಾ, ಊಟ ಮಾಡ್ಕೊಂಬರನ್ ಬಾ.
ಹಾಂ, ಕೂಗಿ.
ಅವರು ಬಂದರ್ ಬಾ.
ತೆಲುಗು ಯಾರು ಮಾತಾಡ್ತಾರೆ ಅಲ್ಲಿ?
ಅಮ್ಮ, నీకు తెలుగు వస్తుందా? తెలుగు ఇక్కడ రాయన రాయన రాయన
ರಾಮ ಬಾ ಬಾ
ರಾ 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 ರಾ.
ಸ್ನೇಹಿತರೆ, ಯಾರು ತಪ್ಪಾಗಿ ಭಾವಿಸ್ಬಾರ್ದು, ಯಾಕಂತ ಹೇಳಿದ್ರೆ ಅವರು ಬರಲ್ಲ.
ಆ ಅಮ್ಮ ಬರಲ್ಲ,
ಸೊ ಆ ಕಾರಣ ನೋಡಿ ಇಲ್ಲಿ ಇದು ಏನು ಅಂತ ನನಗಂತೂ ಅರ್ಥನೇ ಆಯ್ತಲ್ಲ.
ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ.
ಏನೇನೋ
ಬಾ ಬಾಮ್ಮ,
ಬನ್ನಿ.
ಏನೇನೋ ಕಟ್ಕೊಂಡ್ಬಿಟ್ಟವ್ರು ಅವರು.
ಅಂದ್ರೆ ಇವರು ಮನೆಯಿಂದ ಮಿಸ್ ಆಗಿರೋದಂತೂ 100%. ಯಾಕಂದ್ರೆ ಕೈಯಲ್ಲಿ ಬಳೆ, ಆಮೇಲೆ ಕಾಲ್ ಚೈನು ಎಲ್ಲ ಹಂಗಿದೆ.
ತುಂಬಾ ಕಷ್ಟ ಅನ್ಭವಿಸ್ಕೊಂಡು ಬಂದವ್ರು ಇಲ್ಲಿಗೆ.
ಸೊ ದಯಮಾಡಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೂಗಪ್ಪಿ. ಪವನ, ನೀನು ಕೂಗು.
ನಿಮ್ಮ ದೀದಿಂಕರಿಗೆ ಒಂದ್ಸರಿ.
ಬಾ, ಊಟ ಮಾಡ್ಕೊಬರೋಣ ಬಾ ಇಲ್ಲಿ. ಆಯ್ತು, ಮಳೆ ಹೋಯ್ತೈತೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಬನ್ನಿ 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 ಬನ್ನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಬನ್ನಿ.
ಥೋಡ ನಿಂತು.
ಬಾಮ್ಮ, ಊಟ ಮಾಡು ಬಾ.
ಹಾ, ಸೂಪರ್ ಸೂಪರ್,
ಹಾ, ವೆರಿ ಗುಡ್.
ಏ ಬರ್ತಾರೆ, ಬಂದ್ರು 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 ಬಂದ್ರು.
ವೆರಿ ಗುಡ್. ಹಾ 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 ಹಾ. ಏನ್ ಹೆಸರು ನಿಮ್ದು? ಗೇಟ್ ಹಾಕಪ್ಪ.
ಗೇಟ್ ಹಾಕ್ಬೇಕು.
ಏನ್ ಹೆಸರು ನಿಮ್ದು?
ಶ್ರೀಧರ
ಇಲ್ಲಿ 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 ಬನ್ನಿ, ದೇವ್ರ ಹತ್ರ ಹೋಗೋಣ.
ಬಾಮ್ಮ, ಇಲ್ಲಿ ಬಾ, ಇಲ್ಲಿ ಬಾ.
ದೇವ್ರ, ಹಾ, ದೇವ್ರ ಹತ್ರ ಹೋಗೋಣ, ಬನ್ನಿ ಬನ್ನಿ. ಅಲ್ಲಿ ನೋಡಿ, ದೇವ್ರ ದೇವ್ರ ದೇವ್ರ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ನಿಮ್ಮ ಹೆಸರೇನು? ಬನ್ನಿ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಬನ್ನಿ ಬನ್ನಿ ಬನ್ನಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಹೆಸರುಘಟ್ಟದಿಂದ ಪಾಪ ಈ ಹುಡುಗ ನೋಡಿ, ಇಲ್ಲಿ ನೋಡಿ ಎಷ್ಟು ಕಷ್ಟಪಟ್ಟು ಕರ್ಕೊಂಡ್ ಬಂದಿದ್ದಾನೆ ಅಂದ್ರೆ ನಿಜವಾಗ್ಲೂ ಗ್ರೇಟ್ ಸರ್. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಹುಡುಗನ ಬಗ್ಗೆ?
ಈ ಹುಡುಗನ ಬಗ್ಗೆ ತುಂಬಾನೇ ನನಗೆ ಹೆಮ್ಮೆ ಅನಿಸ್ತಾ ಇದೆ ಸರ್.
ಹಾ
ಯಾಕಂದ್ರೆ ಇಂಥ ಒಂದು ಇದರಲ್ಲಿ ಇವ್ರು ಇಷ್ಟೆಲ್ಲ ಹೆಲ್ಪ್ ಮಾಡಿ, ಅವ್ರಿಗೆ ಇಷ್ಟೆಲ್ಲ ಅವ್ರ ಹಿಂದೆ ಸುತ್ತಿ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ನೋಡಿ ಎಲ್ಲ ರೀತಿಯಿಂದ ಈ ಥರ ಮಾಡಿ ಅವರು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿ, ಪೊಲೀಸ್ನವ್ರ ಪಕ್ಕದಲ್ಲಿ ನಿಂತು ನನಗೆ, ನಾನೆಲ್ಲೋ ಹೋಗ್ತಾ ಇದ್ದಿದ್ದವನು ನನಗೆ ಕರೆದಿ ತಗೊಳಪ್ಪ ಈ ಜೊತೆಲಿ ಹೋಗಿ ಡ್ರಾಪ್ ಮಾಡ್ಬಿಟ್ ಬಾ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಎಲ್ಲ ಬರ್ಸ್ಕೊಂಡು ತುಂಬ ಕಷ್ಟ ಬಿದ್ದು ತುಂಬ ಇದು ಮಾಡ್ಕೊಂಡು ಬಂದಿದ್ದಾನೆ ಸರ್.
ಹಾ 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 ಕರ್ಕೊಂಡು ಹಾ ಹಾ. ಸೊ ಇದು ನೋಡ್ತಾ ಇದ್ರೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ಆದರೆ ಏನನ್ಸುತ್ತೆ, ಇವ್ರು ತುಂಬ ಕಷ್ಟದಲ್ಲಿ ಹೊರಗಡೆ ಬಂದಿದ್ದಾರೆ ಅನ್ಸುತ್ತೆ, ಬೇಕು ಅಂತ ಬಿಟ್ಟಿರ್ಬೋದು, ಗೊತ್ತಿಲ್ಲ.
ಗೊತ್ತಿಲ್ಲ. ಬನ್ನಿ ಇಲ್ಲಿ ದೀದಿ ದೀದಿ
ಬಾಮ್ಮ ಬಾಮ್ಮ,
ಬನ್ನಿ.
ಸ್ವಲ್ಪ
ಸೊ ಕತ್ರಿ ತಗೊಂಬನ್ನಿ ಒಂದೇ ಒಂದು ನಿಮಿಷ. ಸ್ನೇಹಿತರೆ, ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಯಾಕಂತ ಹೇಳಿದ್ರೆ ಕೆಲವೊಂದೊಂದು ಸಿಚುವೇಶನ್ ಅಲ್ಲಿ ನಮ್ಮ ಮಾತು ಕೇಳಿಲ್ಲ ಅಂದಾಗ ನಾವು ಕೂಡ ಸ್ವಲ್ಪ ರಫ್ ಆಗಿ ಬಿಹೇವ್ ಮಾಡ್ಬೇಕಾಗತ್ತೆ. ಸೊ ನೋಡಿ, ಈ ಮಹಿಳೆ ಯಾರೋ ನಮ್ಗಂತೂ ಗೊತ್ತಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಇಲ್ಲಿ ನೋಡಿ, ಇದನ್ನ ನಮ್ಮ ವೆಯ್ಟ್ ನ ನಾವೇ ತಡ್ಕೊಳಕ್ ಆಗಲ್ಲ ಅಂತದ್ರಲ್ಲಿ ನೋಡಿ ಗಂಟು ಮೂಟೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನೇನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ನೋಡಿ ಇಲ್ಲಿ ಗಾಡಿ ಕೀ, ಮತ್ತೆ ಇವ್ರನ್ನ ನೋಡ್ತಾ ಇದ್ರೆ ನೀವು ನೋಡ್ಕೊಬೋದು, ಮನೆಯಿಂದ ಬಂದಿದ್ದಾರೆ ಅನ್ಸುತ್ತೆ. ಇನ್ ಮೆಂಟಲಿ ಅಪ್ಸೆಟೆಡ್ ಇದ್ದಾರೆ. ನೋಡಿ ಇಲ್ಲಿ, ಇದನ್ನೆಲ್ಲ ನಾನು ಯಾವ್ದು ನಾನು ಹುಡುಕ್ತಾ ಇದ್ದೆ, ಸಿಗ್ತಾ ಇರ್ಲಿಲ್ಲ.
ತುಂಬಾ ಡಿಪ್ರೆಷನ್ಗೆ ಹೋಗಿದ್ದಾರೆ ಅವರು.
ರುದ್ರಾಕ್ಷಿ ಮಣಿ ಹಾಕೊಂಡ್ಬಿಡ್ತೀನಿ ನಾಳೆ ಕೊಟ್ಬಿಟ್ರೆ. ಏನ್ ಹೆಸರು ನಿಮ್ದು ಅಮ್ಮ?
ಕೂಡ್ಸಿ ಕೂತ್ಕೊಮ್ಮ.
ಬನ್ನಿ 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 ಬನ್ನಿ.
ಬಾ ಇಲ್ಲಿ.
ಇಲ್ಲಿ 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 ಒಂದೇ ಒಂದು ನಿಮಿಷ, ಲೈಟ್ ಕಾಣ್ತಿದ್ಯಪ್ಪ?
ಕಾಣ್ತದೆ ಕಾಣ್ತದೆ.
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಕರ್ಕೊಂಡು ಹೋಗ್ಬಿಡ್ತೀನಿ ಇವಾಗಲೇ, ಬಿಟ್ಬಿಡ್ತೀನಿ ಈಗಲೇ ಈಗಲೇ ಸ್ಪಾಟಲ್ಲಿ ಬಿಟ್ಬಿಡ್ತೀನಿ.
हम जाएंगे बेटा, खाना खा के जाएंगे।
ಹಾ ಹಾ, ಥೋಡ ನಿಕ್ಕಲ್ಲ. ಏನ್ ನಿಮ್ಮ ಹೆಸರೇನು? ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರೇನು? ನೋಡಿ, ಇದೆಲ್ಲ ತಂತಿಗಳು, ಕೈಯಲ್ಲಿರೋದು ಎಲ್ಲ ನೋಡಿ ತಂತಿಗಳಿವೆ ನೋಡಿ.
ಅಲ್ಲಿ
ಹಾ ಹಾ, ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ, ಒಂದು ನಿಮಿಷ. ಹಾ,
ಅಲ್ಲೇ ಅಲ್ಲಿ ನಾಳೆ ಅಲ್ಲೇ
ಎಲ್ಲಿ ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರೇನು? ನಿಮ್ಮ ಹೆಸರು ಹೇಳಿ, ಬಿಟ್ಬಿಡ್ತೀನಿ. ನಿಮ್ಮ ಹೆಸರೇನು? ಸೊ ಯಾರೋ ಏನೋ ನನಗಂತೂ ಗೊತ್ತಿಲ್ಲ. ಇಲ್ಲಿ ಮಾನವೀಯತೆ ಅಷ್ಟೇ ಮುಖ್ಯ ಆಗೋದು, ಅವ್ರು ಯಾರಾದರೂ ಆಗಿರ್ಲಿ. ಸೊ ಈ ತರ ಒಂದು ದುರ್ಸ್ಥಿತಿ ಬಂದಿದೆ ಅಂದ್ರೆ ನಾವೆಲ್ಲ ಮನುಷ್ಯರಾಗಿರೋದ್ರಿಂದ, ತುಗಿಯಮ್ಮ, ಮನುಷ್ಯರಾಗಿರೋದ್ರಿಂದ ಇವ್ರನ್ನ ನಾವು ರಕ್ಷಣೆ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಸೊ ಏನೇ ಇದ್ರೂ ಕೂಡ ಇಲ್ಲೇ ನಾನು ತೋರಿಸ್ಬಿಡ್ತೀನಿ ನಿಮ್ಗೆ.
ಅಲ್ಲಿ ನಾ ಡಬಲ್ ಅಕ್ಕ
ಡಬ್ಲುಂಡೆಯಾ? ಓಹೋ, ಗಾಡಿ ಕಿಕ್ಕರು ಇದೆಲ್ಲ
ಓ ಇದ್ಯಾವ್ದಪ್ಪ ಇದು ಅಡಕೆ.
ಇಲ್ಲಿ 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 ಒಮ್ಮೆ
ಇದೆಲ್ಲಿ? ಹಾ, ಒಳಗೆ ಡೈಮಂಡ್ ಐತೆ ನೋಡು. ನಟ್ಟು ಬೋಲ್ಟು ಅಂದ್ರೆ ರಸ್ತೆ ಬದಿಗಳಲ್ಲಿ ಏನೇ ಸಿಕ್ಕಿದ್ರು ಕೂಡ ಇವರು ಎತ್ತೆತ್
ಹಾ, ಎತ್ ಮಡಿಕೊಂತಾರೆ.
ಅಲ್ಲಿ
ಆಯ್ತು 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 ಆಯ್ತು, ನಿಮಿಷ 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 ನಿಮಿಷ.
ಅಲ್ಲಿ ಬಟ್ಟೆ,
ಓ
ಬಟ್ಟೆ ಎಲ್ಲ ಅಲ್ಲಿದೆ.
ಇಲ್ಲಿ ಕಟ್ ಮಾಡಿ,
ಹಾ, ಎಲ್ಲ ನಟ್ಟು ಬೋಲ್ಟ್ಗಳು. ಏನು ಮಾಡಲ್ಲ, ಏನು ಮಾಡಲ್ಲ ನೋಡಿ, ಕೈಯಲ್ಲೆಲ್ಲ ಕಟ್ಕೊಂಡ್ಬಿಟ್ಟವ್ರೆ.
ಅಲ್ಲಿ ಬಟ್ಟೆ
ಹಾ ಹಾ, ತಾಯ್ತಗಳು.
ತಾಯ್ತಗಳು,
ತೋಬು ರಬ್ಬರು
ಸರ್, ಇದೊಂದು ಫೋಟೋ ತಕೊಂಡಿರಿ ಸರ್, ಈ ಕಡೆ ಬನ್ನಿ ಸರ್ ನೀವು, ಯಾಕಂದ್ರೆ ಅವರು
ಇನ್ನೊಂದು ದೃಷ್ಟಿ ಬೊಂಬೆಗಳೆಲ್ಲ ಕಟ್ಕೊಂಬಿಟ್ಟವೆ.
ನೋಡಿ. ಓಹೋ,
ಯಾರ್ಯಾರ್ದು ಐತೆ ಎತ್ಕೊಂಡು ಇಟ್ಕೊಂಡವ್ರು.
ಎಲ್ಲಿ ರಸ್ತೆಯಲ್ಲಿ ಏನೇ ಸಿಕ್ಕಿದ್ರು ಕೂಡ ಅದನ್ನ ಕಟ್ಕೊಂತಾರೆ ಅನ್ಸುತ್ತೆ.
ಹೌದು,
ಹಾ, ಕೊಡ್ತೀನಮ್ಮ, ಏನು ಮಾಡಲ್ಲ, ಏನು ಮಾಡಲ್ಲ, ಹಾ, ಏನು ಮಾಡಲ್ಲಮ್ಮ, ನನ್ನ ತಾಯಿ ಇದ್ದಂಗೆ ಆಯ್ತಾ?
ಅಲ್ಲಿ
ಹೋಟ್ಲುಗಳಲ್ಲಿ ಏನೇನಿತ್ತು ಗೊತ್ತಿಲ್ವೇ?
ಕಟ್ ಮಾಡಿ.
ಕಟ್ ಮಾಡ್ತಾ ಇದೆ ಬಟ್ಟೆ ನೋಡಿ.
ಇದು
ಅಯ್ಯೋ ದೇವ್ರೆ,
ಕತ್ರಿ ಇಲ್ವಮ್ಮ?
ಕಟ್ ಮಾಡಿ.
ಏನು ನಿಮ್ಮ ಹೆಸರೇನು? ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಆಯ್ತಾ, ದಯವಿಟ್ಟು. ತಿರ್ಗಡೆ ನಾನು ಚೋಡ್ತಾ ಬಿಡ್ತೀವಿ. ಕಟ್ ಮಾಡಿ ಅಮ್ಮ, ಎಷ್ಟು ಕಷ್ಟ ಅಮ್ಮ. ಚಾಕು ಇಲ್ವಮ್ಮ?
ಅದು ಕತ್ರಿಗಿರಣ.
ಅಲ್ಲಿ
ನೋಡಿ, ಇರಿ, ಕಟ್ ಮಾಡಿಮ್ಮ ನಿಮಿಷ.
ಇರು ಇರು.
ಅಯ್ಯೋ ಬಟ್ಟೆ
ಇಲ್ಲ ಇಲ್ಲ ಏನಪ್ಪ, ಹಂಗೆ ಕಟ್ ಮಾಡಿ
ಹ್ಮ್, ಇರಪ್ಪ ಇರಪ್ಪ ಇರಪ್ಪ, ನಿಧಾನಕ್ಕೆ ನಿಧಾನ.
ಅಯ್ಯೋ.
ನಿಧಾನ ತಗೊಳ್ರಿ.
ಇದೇನು ನೋಡಿ, ಈರುಳ್ಳಿ. ಕ್ರಮ ಆಶ್ರಮದಲ್ಲಿ ಈರುಳ್ಳಿ ಇರ್ಲಿಲ್ಲ, ಫಸ್ಟ್ ಎತ್ಕೊಳ್ಳೋ, ರೈಟ್ ಜಾಸ್ತಿ.
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕೊಡೋದು
ಮಡ್ಲಕ್ಕಿ ತುಂಬ್ದಂಗೆ ತುಂಬ್ಕೊಬಿಟ್ಟವ್ರೆ.
ನೋಡಪ್ಪ, ಅವ್ರದಂತೆ.
ಯಾರು?
ವರುಣ್ ಪಟೇಲ್.
ಅವ್ರದಲ್ಲ, ಅವ್ರದಲ್ಲ, ಯಾರು? ವರುಣ್ ಅಂತ.
ಅವ್ರದಂತೆ. ಚಾಕಿ ಇರ್ತಾವ ಬನ್ನಿ ಒಂಚೂರು.
ಅಲ್ಲಿ ಬಟ್ಟೆ.
ಆಯ್ತಾಯ್ತು.
ಯಾರು?
ರೋಡಲ್ಲಿ ಇಷ್ಟೊಂದು ಆಧಾರ್ ಕಾರ್ಡ್ ಸಿಗ್ತಾವಲ್ಲ. ಅಯ್ಯೋ ಅಯ್ಯೋ, ಇಟ್ಕೊಂಡು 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 ಇಟ್ಕೊಂಡು.
ಏನೋ ಬಿತ್ತು.
ಏನಿದೆಲ್ಲ?
ಅವನ ಮುಟ್ಟಬಾರ್ದಂತೆ.
ಎಲ್ಲ
ಕೆಲವ್ರಿಗೆ ಆಗಲ್ಲ.
ದೇವ್ರ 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 ಫೋಟೋ.
ಕೊಡ್ತೀನಿ, ಎಲ್ಲ ನಿನ್ಗೆ ಕೊಡ್ತೀನಿ. ಓಹೋ,
ಅವಾಗಿಂದಿದು.
ದೇವ್ರಾ?
ಅಯ್ಯ ಚ
ಹಾ, ಕೈ ಮುಖಮ್ಮ. ಹಾ, ಕೈ ಮುಖಮ್ಮ. ನೋಡಿ, ದೇವ್ರ ಫೋಟೋ ಇದೆ, ಈಶ್ವರ ಪಾರ್ವತಿ.
ಮಾಯಾ ಆಯ್ತಾ ಮಂಗ್ನೆ ಬಿಚ್ಚ.
ಹಾ, ಭಿಕ್ಷೆ ಭಿಕ್ಷೆ ಬೇಡಕ್ ಮಾಡಿಕೊಂಡಿದ್ದೀರಾ? ಹಾ
ಬಿಚ್ಚ ಮಂಗ್ನಮ್ಮ.
ಬಿಲ್ಲ ಬಿಲ್.
ಆಯ್ತು, ಕೊಡ್ತೀನಿ, ಇಟ್ಕೊಳ್ಳಪ್ಪ ಇದನ್ನ. ಎಲ್ಲಪ್ಪ ಬ್ರಹ್ಮಗಂಟ ಹಾಕ್ದಂಗೆ ಹಾಕ್ಬಿಟ್ಟವ್ರು, ಎಲ್ಲೆಲ್ಲಿ ಹಾಕೋರು ನನಗೆ ಗೊತ್ತಾಯ್ತಲ್ಲ.
ಮುಟ್ಟಿರೋರು.
ಒಂದ್ ನಿಮಿಷ ಕೊಡ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೊಡ್ತೀನಿ ಕೊಡ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಗಮ್ಮ.
ಯೋಗಿ ಅವರು.
ಹಾಂ, ಅದೇ ಅದೇ ಲೇಡೀಸ್ ತಗೊಂಡು. ಹಾಂ, ಇಲ್ಲಮ್ಮ, ಅಯ್ಯೋ ಸಿಕ್ಕಾಪಟ್ಟೆ ಬಟ್ಟೆ ಹಾಕೋರು ಅವರು. ಹಾಂ ಹಾಂ, ಸಿಕ್ಕಾಪಟ್ಟೆ ಡ್ರೆಸ್ಗಳು ಹಾಕೋರು ಅವರು. ಹಾಂ ನೋಡಿ,
ಅಲ್ಲಿ ಬಟ್ಟೆ.
ಹಾ, ಬಟ್ಟೆ ಬಟ್ಟೆ.
ಆಯ್ತಮ್ಮ, ಕೊಡ್ತೀನಿ, ಹೊಸ ಬಟ್ಟೆ ಕೊಡ್ತೀನಮ್ಮ, ಹೊಸ ಬಟ್ಟೆ ಕೊಡ್ತೀನಿ.
ಅಲ್ಲಿ ಬಟ್ಟೆ.
ಆಯ್ತು, ಕೊಡ್ತೀನಮ್ಮ, ಕೊಡ್ತೀನಿ ಕೊಡ್ತೀನಮ್ಮ.
ಅವರು ಭಯ ಪಡ್ತಿದಾರೆ.
ಹ್ಞೂ ಹ್ಞೂ
ಎಲ್ಲೋ ಕರ್ಕೊಂಬಂದು.
ಆಯ್ತು ಆಯ್ತು, ಕೊಡ್ತೀನಿ, ಹೊಸ ಬಟ್ಟೆ ಕೊಡ್ತೀನಿ, ಹೊಸ ಬಟ್ಟೆ ಕೊಡ್ತೀನಿ. ಇಷ್ಟು ಮಾತ್ರ ತೆಗಿತೀನಿ, ನೀನು ತೆಗಿಯಲ್ಲ. ಅಷ್ಟೇ ಅಷ್ಟೇ ಅಷ್ಟೇ, ಲಾಸ್ಟ್ ಮುಗೀತು. ಇದೇನಿದು? ಕಟ್ ಮಾಡಿ ಮಕ್ಕಳು.
ಅಲ್ಲಿ ಡಬ್ಬೆ.
ಆ ಡಬ್ಬು ಕೊಡ್ತೀನಿ, ನಿನ್ನ ಡಬ್ಬು ಕೊಡ್ತೀನಿ, ನಿನ್ನ ಡಬ್ಬು ಬೇಡ ನನಗೆ. ಅಲ್ಲಿ ತೆಗಿಬೇಡಿ, ಇದು ಮಾತ್ರ ತೆಗಿಯಮ್ಮ, ಸಾಕು ಸಾಕು,
ಹಾ, ಅದು ಕಟ್ ಮಾಡಿ.
ಕಟ್ ಮಾಡಿ.
ಅಲ್ಲಿ ಪೂಲೆ.
ಇದರಲ್ಲಿ ಏನಿದೆ ಗೊತ್ತಿಲ್ಲ, ಆದರೆ ಸಿಕ್ಕಾಪಟ್ಟೆ ಐಟಮ್ಗಳಿದೆ ಇವ್ರ ಹತ್ರ.
ಅಲ್ಲಿ ಅಲ್ಲಿ ಅಲ್ಲಿ
ಕೊಡ್ತೀನಿ, ದೇವ್ರಿಗೆ ಇಡ್ತೀನಿ.
ಓ, ದೇವ್ರ ಹತ್ರ ಇಡ್ಬೇಕಂತೆ.
ಆಯ್ತು ಆಯ್ತು, ಒಂದು ನಿಮಿಷ ತೋರ್ಸು.
నాకు.
ಹಾ,
ತೋರಿಸ್ಬೇಡ.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಅಲ್ಲಿ ಆಯ್ತಾ?
ನಿಮ್ಮ ಹೆಸರೇನು? ನಿಮ್ಮ ಹೆಸರು ಹೇಳಿ. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಕತ್ತಿಂದ ಏನೋ ಆಗ್ತದೆ.
ಒಂದು ನಿಮಿಷ.
ಜಾಸ್ತಿ నాకు ಮೈ ಮಂಕಾలేదు.
ಹಾ, ಜಾಸ್ತಿ ಏನು ಬೇಡ, ಊಟ ಮಾತ್ರ,
ಪೈಸೆ
ಏನ್ ಬೇಕಾದ್ರೂ ತಗೊಳ್ಳಿ,
ಊಟ ಬೇಡ.
ಊಟ ಇಲ್ಲೇ ಬಾಹರ್ ಬರೀ నాకు.
ತಿಳ್ಕೊಬಲ್ಲಿ ಅಂತ ಹೇಳ್ತಾರೆ.
ಹ್ಮ್
ಇಲ್ಲ.
ಇಲ್ಲ, ಇಲ್ಲಿ ಏನೋ ಇರ್ಬೋದು, ಸ್ವಲ್ಪ ಚಿಲ್ಲರೆ ಕಾಸಿದೆ ಅವ್ರ
ಇದೆ ಎಲ್ಲ ತೆಗಿತಾರೆ ಅವರು.
ನೋಡಿ, ಕಟ್ ಮಾಡಿ.
ಹತ್ರ.
ಅದ್ರ ಮೇಲೆ ಸೀರೆ ಇದೆ ಅವ್ರ ಮೇಲೆ.
ಇರ್ಕೋಣ ಒಂದು ನಿಮಿಷ,
ಅದು ಪಾಪ.
ಬರಲಿ ಬರಲಿ. ಸ್ನೇಹಿತರೆ ನೋಡಿ, ಅವ್ರ ಹತ್ರ ಸ್ವಲ್ಪ ಚಿಲ್ಲರೆ ಅಮೌಂಟ್ಗಳಿದೆ, ಗೊತ್ತಿಲ್ಲ, ನೋಡೋಣ.
ಹುಷಾರಿಲ್ಲ.
ಅಂದ್ರೆ ಎಲ್ಲ ಏನೇನೋ ಎತ್ತಿಟ್ಕೊಂಡವ್ರು ಅವರು.
ಇಲ್ಲ, డబ్బు లెక్క ఇచ్చిన.
ಹಾ,
నార్మల్.
ಬಾಲ.
ಅಣ್ಣ, ಇದೇನೋ ಅಡ್ರೆಸ್ ಗಿಡ್ರೆಸ್ ಇದೆಯಾ ನೋಡಿ.
ನೋಡಿ.
ಅದನ್ನು ಕಟ್ ಮಾಡ್ಬೇಕಂತ ನೋಡಿ, ಅದು ಕಟ್ ಮಾಡಿ.
ಹ್ಮ್.
ಉನ್ನಿನಾ?
ಆಮೇಲೆ ಆಮೇಲೆ ಕೊಡ್ತೀನಿ.
ಅದೊಂದು ಬಿಟ್ಬಿಟ್ಟು ಎಲ್ಲ ಕಟ್ ಮಾಡ್ರಿ.
ಇನ್ನ ಒಳಗಡೆ ತುಂಬಾ ಬಟ್ಟೆ ಇದೆ. ಬಟ್ಟೆ.
ಇಲ್ಲ, ಡಬ್ಬು ಇಲ್ಲ.
ಡಬ್ಬು
ಡಬ್ಬು ಬೇಡಮ್ಮ.
ಡಬ್ಬು ಬೇಡಮ್ಮ.
ನಿನ್ ಡಬ್ಬು ನಂಗೆ ಬೇಡ. ನೀನ್ ಇರೋ ಪರಿಸ್ಥಿತಿ ನಂಗೆ ನೋಡಿದ್ರೆ ನಿಜವಾಗ್ಲೂ ಅಮ್ಮ.
ನೈಟಿ ಕೊಡಿ.
ತತ್ತೀನಿ ತತ್ತೀನಿ.
ನಿಜವಾಗ್ಲೂ ತಲೆ ಕೆಟ್ಟೋಗ್ತಿದೆ ನನಗಂತೂ. ಅಮ್ಮ ಹುಷಾರು, ಒಳಗಡೆ ಬಟ್ಟೆ ತೆಗಿ.
ಅವರೇನೋ ಡಾಕ್ಟ್ರು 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 ಅಂತ ಹೇಳ್ತಾ ಇದ್ರು.
ಸೊ ಸ್ನೇಹಿತರೆ, ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ
ಅವ್ರ ID card ಇದೆ.
ID card ಇದೆ, ID card ಇದೆಯಾ?
ಕಾರ್ಡ್.
ಯಾರು?
ಅಲ್ಲಿ ಅಲ್ಲಿ.
ನಿಮಿಷ.
ID card ಅಣ್ಣ.
ಮೇಲೆ
ಫೋಟೋ ತಕೊಂಡಿದ್ದಾನೆ ಅದು ಒಂದು ಸಪ್ರೇಟಾಗಿ. ಯಾಕಂದ್ರೆ ಬೇಕು ಪ್ರೂಫು, ಯಾಕಂದ್ರೆ ಯಾರು ಏನಂತ ನಮಗೂ ಗೊತ್ತಿಲ್ವಲ್ಲ ಸರ್.
ಅಲ್ಲಿ ಐಡೆಂಟಿ ಕಾರ್ಡ್ ಅಲ್ಲಿ ಗೊತ್ತಿಲ್ಲ.
ನೋಡಿ, ಬೀಗಗಳಿದಾವೆ, ಚಿಲ್ಲರೆ ಕಾಯಿನ್ಸ್. ಅಂದ್ರೆ ಯಾರಾದ್ರೂ ಕೊಟ್ಟಿದ್ದನ್ನ ಅವ್ರು ಎತ್ತಿಟ್ಕೊಂತಾರೆ ಅನ್ಸುತ್ತೆ. ಇದೆಲ್ಲ ಚಿಲ್ಲರೆ ಕಾಯಿನ್ಸ್ ಇದೆ. ಇನ್ನು ಅಯ್ಯೋ ಬೇರೆ ಏನಪ್ಪ ಇದು?
ಎಲೆಕ್ಟ್ರಿಕ್ ಐಟಮ್ಸ್.
ಅಲ್ಲಿ
ID card ಎಲ್ಲಪ್ಪ? ID card.
ಅವ್ರ ಒಳಗಡೆ ಇಟ್ಕೊಂಡವ್ರೆ.
ಜೀವಕ
ಇವರೇನಾ ಇದು?
ಮೂಗ ಜೀವಕ.
ಒಂದ್ ನಿಮಿಷ, ಕೊಡ್ತೀನಿ ಕೊಡ್ತೀನಿ.
ತಾತ ಉಂಗ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಒಂದ್ ನಿಮಿಷ.
ಅದು ಪವನ
ಅಣ್ಣ, ನಿಮ್ ಭಾಷೆನಾ ಇದು? ನಿಮ್ ಭಾಷೆನಾ ಇದು?
ಇಲ್ಲ ಇಲ್ಲ.
बात करो, हिंदी में बात करो.
ಇಲ್ಲಿ ಇಲ್ಲಿ
बात कर ಮಾ.
ಅಲ್ಲಿ.
नाम क्या है आपका?
ಅಣ್ಣ, ಏನು?
ನಾಮ್ नहीं मालूम.
नहीं पता. किधर से आए हो?
ಚಂದನ KS.
ಇದು ಅವ್ರದ್ದು ಅಲ್ಲ ಅನ್ಸುತ್ತೆ, ರೋಡಲ್ಲಿ ಸಿಕ್ಕಿರ್ಬೇಕು.
ರೋಡಲ್ಲಿ ಸಿಕ್ಕಿರ್ಬೋದು. ಅಡ್ರೆಸ್.
ಕಾಯಿನ್ಸ್ಗಳೇ ಇದಾವೆ.
ಅಲ್ಲಿ ನಕ್ಕು.
ಅದೆಲ್ಲ ಆಮೇಲೆ ಇದು ಮಾಡ್ಕೊಳ್ಳೋಣ.
ಯಾವ್ದೋ ನಾಗಾರ್ಜುನ ಕಾಲೇಜ್ ಯಾವ್ದೋ.
ಅಯ್ಯೋ, ಇದು ಕಟ್ ಮಾಡಪ್ಪ ಇದು. ಸ್ನೇಹಿತರೆ, ಯಾರು ತಪ್ಪಾಗಿ ಅನ್ಯತಾ ಭಾವಿಸ್ಬೇಡಿ. ಇವ್ರಿರೋ ಪರಿಸ್ಥಿತಿ ನಿಮ್ಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕಷ್ಟೇ. ಇಲ್ಲಿ ನೋಡಿ, ಇವ್ರು ಬೇಗ ಆದಷ್ಟು ಅವ್ರ ಮನೆಗೆ ತಲುಪ್ಲಿ. ಕಟ್ ಮಾಡ್ಬೋದು.
ಒಂದು ಟವಲ್ ಕೊಡಮ್ಮ.
ಅದು ಎಷ್ಟು ತಿಂಗಳುಗಳಾಗಿದೆಯೋ ಗೊತ್ತಿಲ್ಲ ಮನೆಯಿಂದ ಬಂದು.
ಇರಮ್ಮ ಇರಮ್ಮ.
ಅದು ಯಾವ ತರ ಇದೆಲ್ಲ ಬ್ರಹ್ಮಗಂಟಣ, ಇದೆಲ್ಲ ಸಾಧಾರಣವಾದ ವ್ಯಕ್ತಿಗಳು ಹಾಕಕ್ಕಾಗಲ್ಲ ಇದು. ಹಂಗಾಕೋರು ಇದು.
ಇದು ಮೋಸ್ಟ್ಲಿ ಚಿಕ್ಕಬಳ್ಳಾಪುರದಿಂದನೂ ಬಂದಿರ್ಬೋದು. ಇದು ID card ಚಿಕ್ಕಬಳ್ಳಾಪುರದ್ದು.
ಸ್ನೇಹಿತರೆ, ಈ ವಿಡಿಯೋ ಸಂಪೂರ್ಣವಾದ ವಿಡಿಯೋನ ನಾನು ಮತ್ತೆ ನಿಮ್ಗೆ ಹಾಕ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ತಾಯಿ ಯಾರು ಏನೋ ನನಗಂತೂ ಗೊತ್ತಿಲ್ಲ. ಮಾನವೀಯತೆ ದೃಷ್ಟಿಯಿಂದ ನಮ್ಮ ಪವನ್ ಅವರು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ತಲುಪಲಿ ಅನ್ನೋ ಉದ್ದೇಶಕ್ಕಷ್ಟೇನೆ. ನೋಡಿ ಇಲ್ಲಿ ಅಮ್ಮ, ನೋಡ್ಕೊಳ್ಳಿ ಮುಖ.
ನಿಜವಾಗ್ಲೂ ಭಯಂಕರ ಅಂದ್ರೆ ಭಯಂಕರ ಇದು. ನಿಜವಾಗ್ಲೂ ಬಹಳ ನೋವಾಗುತ್ತೆ, ಬಹಳ ಬೇಜಾರಾಗುತ್ತೆ. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದು ಮಾಡಿ. ನಮಸ್ಕಾರ. ಯಾಕಂದ್ರೆ ಒಬ್ಬ ಲೇಡಿ ಆಗಿರೋದ್ರಿಂದ ನಮಗೆ ಬಟ್ಟೆ ತೆಗೆಯೋದಕ್ಕೆ, ಅವ್ರದ್ದು ಎಲ್ಲ ಬಟ್ಟೆ ತೆಗೆಯೋದು ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಅದಕ್ಕೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವ್ರನ್ನ ನಮ್ಮ ತಾಯಿ ಅಂತ ತಿಳ್ಕೊಂಡು ಈ ಸೇವೆ ಮಾಡಿದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. Thank you Pavan ಅವರೇ.
ಪವನ.
ಪಾಪ, ಏನ್ ಹೇಳಕ್ ಇಷ್ಟಪಡ್ತೀಯಾ?
ಏನಿಲ್ಲ.
ಲೆಟರ್ ಕೂಡ ತೆಗಿ, ಲೆಟರ್. ನೋಡಿ, ಈ ಹುಡುಗನ್ಗೆ ಎಲ್ಲರೂ ಕೂಡ ಧನ್ಯವಾದ ತಿಳಿಸಿ. ಇಂಥ ಯುವಕರು ಮುಂದೆ ಬರ್ಬೇಕು ಈ ರೀತಿ ಕೆಲಸಗಳನ್ನ ಮಾಡೋದಕ್ಕೆ.
ಅಲ್ಲಿ.
ಸೊ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿಸ್ಕೊಂಡು ತುಂಬಾ ರಿಸ್ಕ್ ತಗೊಂಡು ಆಟೋ ಡ್ರೈವರ್ ಅಣ್ಣ ಅವರು ಕೂಡ ಬನ್ನಿ ಸರ್.
ಆಹಾ, ಇಲ್ಲಿ नको.
Thank you sir, ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಾ.
ಇಲ್ಲಿ गाना येतात.
ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಒಳ್ಳೆ ಕೆಲಸ ಮಾಡ್ತಾರೆ.
ಹಾ sir,
ತುಂಬ ಒಳ್ಳೆ ಕೆಲಸ ಮಾಡ್ತಾರೆ.
thank you, thank you sir.
ಅಲ್ಲಿ.
ಖುಷಿ ಆಯ್ತಾ ಸರ್?
ಖುಷಿ ಆಯ್ತು ಸರ್, ತುಂಬ ಖುಷಿ ಆಯ್ತು.
Thank you. ಈಗ ಇನ್ನೊಂದು ಅರ್ಧ ಗಂಟೆಲಿ ಅವ್ರದ್ದು ಫುಲ್ಲು
ಅಲ್ಲಿ.
ಯೋಗಿ.
ಖುಷಿ ಪಡೋಂಗೆ ಆಗುತ್ತೆ, ಅಂದ್ರೆ ಅಷ್ಟು ಚೇಂಜ್ ಆಗ್ತಾರೆ ಅವರು. Thank you sir, thank you.
ಅಲ್ಲಿ नको बस.